ವರ್ಷ ಶರಣಬಸವ ಮಹಾಸ್ವಾಮಿಗಳ ಪುಣ್ಯಸ್ಮರಣೆಯನ್ನ ಭೋವಿ ಸಮುದಾಯದವರು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ಕೊಂತ ಬರ್ತಾ ಇದ್ದಾರೆ. ಸೊ ಈ ವರ್ಷನೂ ಕೂಡ ನಾವು ಅಷ್ಟೇ ಅದ್ದೂರಿಯಾಗಿ ಒಂದು ಆಚರಣೆಯನ್ನ, ಪುಣ್ಯಸ್ಮರಣೆ ಆಚರಣೆಯನ್ನ ಹಮ್ಮಿಕೊಂಡಿದ್ದೇವೆ. ಸೊ ಉದ್ದೇಶ ಇಷ್ಟೇ, ಭೋವಿ ಸಮಾಜ ಅನ್ನುವಂಥದ್ದು ಕಟ್ಟ ಕಡೆಯ, ಸೊ ತುಂಬಾ ಬಡತನದಲ್ಲಿ, ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಬೆಳೆದು ಬಂದಂಥ ಸಮುದಾಯ ಆಗಿರುತ್ತೆ. ಸೊ ಈ ಒಂದು ಸಮುದಾಯ ಬಡತನದಲ್ಲಿ, ತುಂಬಾ ಸಂಕಷ್ಟದಲ್ಲಿ, ಅನಕ್ಷರಸ್ಥರಲ್ಲಿ, ಆಮೇಲೆ ಕಲ್ಲು ಬಂಡೆಗಳು ಹೊಡ್ಕೊಂಡು ಸೊ ಬದುಕನ್ನ ಕಟ್ಕೊಂಡಂತ ಸಮುದಾಯ ಆಗಿರುತ್ತೆ. ಈ ಒಂದು ಸಮುದಾಯವನ್ನ ಮುಖ್ಯವಾಹಿನಿಗೆ ತರಬೇಕು ಅಂತೇಳಿ, ಸೊ ಪ್ರತಿಯೊಬ್ಬರಲ್ಲೂ ಒಂದು ಜಾಗೃತಿ ಮೂಡಿಸ್ಬೇಕು ಅಂತೇಳಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಮಾಡಿಸ್ಬೇಕು ಅಂತೇಳಿ, ಸೊ ಬಡವರಿಗೆ ಒಂದು ಉನ್ನತವಾದಂಥ ಅವಕಾಶವನ್ನು ಸಿಗಿಸ್ಬೇಕು ಅಂತೇಳಿ ಬಸವಶರಣ ಅಪ್ಪಂಗಳವರು ಸೊ ಸುಮಾರು ವರ್ಷನ ಹಮ್ಮಿಕೊಳ್ತಾ ಬಂದಿದ್ದಾರೆ. ಸೊ ಸಮುದಾಯಕ್ಕೆ ಅಭಿವೃದ್ಧಿಗೋಸ್ಕರ, ಏಳಿಗೆಗೋಸ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದಾರೆ. ಸೊ ಅವರ ಒಂದು ಪುಣ್ಯಸ್ಮರಣೆಯನ್ನ ಮಾಡುವಂಥದ್ದು ಸೊ ನಮ್ಮೆಲ್ಲರ ಜವಾಬ್ದಾರಿ ಕೂಡ. ಸೊ ಈ 1ನೇ ತಾರೀಕು ರಾಜ್ಯದ ಎಲ್ಲ ಕಡೆ, ಅಂದ್ರೆ ಎಲ್ಲ ಜಿಲ್ಲಾ ಮತ್ತೆ ತಾಲೂಕುಗಳ ಕಡೆ ಎಲ್ಲ ನಮ್ಮ ಭೋವಿ ಸಮುದಾಯದವರು ಯಾರೆಲ್ಲ ಸೊ ಸಂಘಟಿತರಾಗಿದ್ದಾರೆ, ಯಾರೆಲ್ಲ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗಿದ್ದಾರೆ, ಸೊ ಅಪ್ಪಾಜಿಯವರ ಪುಣ್ಯಸ್ಮರಣೆಯನ್ನ ಆಚರಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸೊ ಈ ಒಂದು ಪತ್ರಿಕಾ ಗೋಷ್ಠಿ ಮೂಲಕವಾಗಿ ಇಡೀ ರಾಜ್ಯದ ಜನರಿಗೆ ತಲುಪಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕರೆದಿದ್ದೇವೆ. ಸೊ
ಮುಖ್ಯ ಉದ್ದೇಶವಾಗಿ ಈ ಪತ್ರಿಕಾ ಪ್ರಕಟಣೆ ಏನಂತಂದ್ರೆ, ಭೋವಿ ಸಮಾಜದ ಪೂಜ್ಯ ಶ್ರೀ ಶ್ರೀ ಲಿಂಗೈಕ್ಯ ಶರಣಬಸವ ಮಹಾಸ್ವಾಮಿಗಳವರ 16ನೇ ಪುಣ್ಯಸ್ಮರಣೆ ನವೆಂಬರ್ 1. ಸೊ ಅವರು ಭೋವಿ ಸಮಾಜದ ಒಂದು ಸಂಘಟನೆಗೆ ಚಾಲನೆ ಕೊಟ್ಟಂತ ಮಹಾ ಕಾಯಕ ಯೋಗಿಗಳು. ಇವರು ರಾಜ್ಯದಾದ್ಯಂತ ಜಿಲ್ಲೆ ಜಿಲ್ಲೆಗೂ ಸಿದ್ದರಾಮೇಶ್ವರ ಜ್ಯೋತಿ ಮುಖಾಂತರ ಸಂಘಟನೆ ಮಾಡಿ ದೀಪದಿಂದ ದೀಪ ಹಚ್ಚಿ ಮನೆ ಮನೆಗೆ ಬೆಳಗಿದಂತಹ ಮಹಾ ಕಾಯಕ ಯೋಗಿಗಳ ಒಂದು ನವೆಂಬರ್ 1, 1010, ನವೆಂಬರ್ 1 10, ನವೆಂಬರ್ 1 10 2025 ಅಂದ್ರೆ ಕನ್ನಡ ರಾಜ್ಯೋತ್ಸವ ದಿನನೇ ಈ ಕಾರ್ಯಕ್ರಮ ಇರುವುದರಿಂದ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ. ನಾನು ಮೂಲತಃ ಅಂತಂದ್ರೆ ಶ್ರೀ ಲಿಂಗೈಕ್ಯ ಶರಣಬಸವ ಮಹಾಸ್ವಾಮಿಗಳು ಏನಿದ್ದಾರೆ, ಅವರ ಸುಪುತ್ರ ನಾನು ಮತ್ತು ಶರಣಬಸವ ಅಪ್ಪಂಗಳ ಆಶ್ರಮ ಟ್ರಸ್ಟ್ ಕಾರ್ಯದರ್ಶಿ ಆಗಿದ್ದು, ನಮ್ಮ ಕುಲ ಬಾಂಧವರಲ್ಲಿ ನಾನು ನಮ್ರಂದ್ರೆ ವಿನಂತಿ ಮಾಡ್ಕೊಳ್ತೀನಿ. ಅವರ ಏನು ನಮ್ಮ ಸಂಘಟನೆಗೆ ನಮ್ಮನ್ನೆಲ್ಲ ಒಗ್ಗೂಡಿಸಿದ್ದಾರೆ, ಚಾಲನೆ ಕೊಟ್ಟಿದ್ದಾರೆ, ಸಂಘಟನೆ ಮಾಡಿದ್ದಾರೆ, ಶಿಕ್ಷಣದಲ್ಲಿ ಬೆಳವಣಿಗೆ ತಂದಿದ್ದಾರೆ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಸಂಘಟನೆ ಮಾಡಿ ಎಲ್ಲರನ್ನೂ ಮುಂಚೂಣಿಯಲ್ಲಿ ತಂದಿದ್ದಾರೆ. ಅಂತ ಮಹಾನ್ ಯೋಗಿಗಳ ಒಂದು ಸ್ಫುರ್ಣ್ಯವನ್ನು, ಪುಣ್ಯಸ್ಮರಣೆಯನ್ನು ಇಡೀ ರಾಜ್ಯದ
ಸಂಘಟನೆಗಳ ಮೂಲಕ ರಾಜಕೀಯವಾಗಿ, ಆರ್ಥಿಕವಾಗಿ ಏನು ಮುಂದೆ ಬರೋದಕ್ಕೆ ಮೂಲ ಕಾರಣೀಭೂತರು ಶ್ರೀ ಶ್ರೀ ಶರಣಬಸಪ್ಪ ಅಪ್ಪನವರು. ಇವರು ಶ್ರೀ ಶಿವಯೋಗಿ ಇಳಕಲ್ ಪೀಠದ ಮಹಾಂತೇಶ್ ಶಿವಯೋಗಿ ಶ್ರೀಗಳ ಪ್ರೇರಣೆಯಿಂದ ಸಮಾಜವನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಡೀ ಕರ್ನಾಟಕದ ಕನಿಷ್ಠ ರಾಜ್ಯಗಳ, ಕರ್ನಾಟಕ ರಾಜ್ಯ, ನೆರೆಹೊರೆ ರಾಜ್ಯಗಳು ಸಹ ಪ್ರವಾಸ ಮಾಡಿ ಇವತ್ತು ಭೋವಿ ಸಮಾಜವನ್ನ ಒಂದು ಕಡೆ ಮತ್ತೆ ಮಠದಲ್ಲಿ ಸುಮಾರು ವಿದ್ಯಾರ್ಥಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಅವರಿಗೆ ನಿತ್ಯ ದಾಸೋಹ ವ್ಯವಸ್ಥೆಯನ್ನು ಮಾಡ್ತಾರೆ. ವಚನ ಜ್ಯೋತಿ ರಥಯಾತ್ರೆಯನ್ನು ಸಹ ಮಾಡ್ತಾರೆ ಕರ್ನಾಟಕ ರಾಜ್ಯದಲ್ಲಿ. ಈ ರಥಯಾತ್ರೆಯಿಂದ ಭೋವಿ ಸಮಾಜದ ಕಾಲೋನಿಗಳಿಗೆ ಭೇಟಿ ನೀಡಿ ಅಲ್ಲಿ ನಮ್ಮ ಏನು ಜನಾಂಗದವರು ಕುಡಿತದ ದಾಸರಾಗಿದ್ರು ಅಂತವ್ರನ್ನ ಹೆಚ್ಚು.